ಜಾನ್ವರಿಯಿಂದ ಶೂಟ್ ಸ್ಟಾರ್ಟ್ ಆಗುತ್ತೆ. ಅಲ್ಲೊಂದು ಸೀನ್ ಇರುತ್ತೆ, ಕರೆಂಟ್ ಶಾಕಿಂದು ಒಂದು ಸೀನ್ ಇರುತ್ತೆ.
ಓಕೆ.
ಅದು ಅವರು ಡೂಪ್ ಮಾಡ್ಕೊಂಡಿಲ್ಲ, ರಿಯಲ್ ಆಗೇನೆ ರಿಯಲ್ ವೈರ್ ಅರೇಂಜ್ ಮಾಡಿರ್ತಾರೆ.
ಹಾಂ.
ಇವಳ್ದು ಬರ್ಡೇ ಸೀನ್ ಇರುತ್ತೆ ಸರ್. ನಾನು ಅದ್ರ ಬಿಫೋರ್ ಕೇಳಿದ್ದೀನಿ.
ಓಕೆ.
ನನಗೆ ಇವಳ್ದು ಯಾವುದೇ ವಿಡಿಯೋ ಆಗಲಿ, ಇವಳ್ದು ಸ್ಟ್ರಗಲಿಂಗ್ ಶಾರ್ಟ್ಸ್ ಇದ್ದರೆ ಬಿ ಟಿ ಎಸ್ ಮಾಡಿ ನನಗೆ ಅಭ್ಯಾಸ.
ಹ್ಮ್.
ಸೊ ಅಲ್ಲಿ ನಾನು ಕೇಳಿದೆ, ಸರ್ ಇದು ಕರೆಂಟ್ ಹೊಡಿಯಲ್ವಾ ಅಂತ. ಅದು ನಾರ್ಮಲ್ ವೈರಮ್ಮ, ಯಾರಾದರೂ ಮುಟ್ಬೋದು, ಅದ್ರಲ್ಲಿ ಕರೆಂಟ್ ಪಾಸ್ ಆಗಲ್ಲ ಅಂತ ಅಂದರು. ನಾನು ತುಂಬ ಜನಕ್ಕೆ ಕೇಳಿದೆ, ನನಗೆ ಭಯ. ಸೊ ಓಕೆ ಸರ್ ಅಂತ ಅಂದೆ. ಸರ್ ತುಂಬ ಶಾರ್ಟ್ ಮಾಡಿದ್ಲು ಆ ವೈರ್ ಮೇಲೆ. ಅವಳಿಗಿಲ್ಲೆಲ್ಲ ಸುತ್ತಿದ್ರು ಸರ್, ಆ ಫ್ರಾಕ್ ಮೇಲೆಲ್ಲ ಸುತ್ತಿದ್ರು.
ಹ್ಮ್.
ಅದೆಲ್ಲ ನನ್ನ ಹತ್ರ ಕ್ಲಿಪ್ಸ್ ಇದೆ, ಅವಳು ಸ್ಟ್ರಗಲಿಂಗ್ ಮಾಡಿರೋದೆಲ್ಲ ಕ್ಲಿಪ್ಸ್ ಇದೆ.
ಹ್ಮ್. ಹ್ಮ್. ಹ್ಮ್.
ಇನ್ the end ಅವಳು ಕೆಳಗಡೆ ಬಿದ್ದು ಒದ್ದಾಡ್ತಿರ್ತಾಳೆ. ಅವಳಿಗೆ ಆವಾಗ ಕರೆಂಟ್ ಶಾಕ್ ಥರ ಒಂದು ಶೂಟ್ ಮಾಡ್ಕೊತಾರೆ ರಿಯಲಿಸ್ಟಿಕ್ ಆಗಿ. ಅಂದರೆ ಅವ್ರೇನು ಕರೆಂಟ್ ಕೊಡಲ್ಲ.
ಹ್ಮ್.
ಮಿಡ್ ನೈಟ್ ಒನ್ ಓ ಕ್ಲಾಕಲ್ಲಿ ಅದು ನಡೀತಿರುತ್ತೆ. ವೆಟ್ಟಿರುತ್ತೆ, ಗ್ರಾಸ್ ವೆಟ್ಟಿರುತ್ತೆ. ಆವಾಗ ಇವಳಿಗೆ ಕರೆಂಟ್ ಹೊಡಿತು, ಕಿರ್ಚುದ್ಲು ಜೋರಾಗಿ. ನಾನು ಮೊಬೈ ಆ ವಿಡಿಯೋ ಫುಲ್ ಇದೆ ನನ್ನ ಹತ್ರ, ಮೊಬೈಲ್ ಎಸೆದ್ಬಿಟ್ಟು ಅವಳ ಹತ್ರ ಓಡೋಗಿದ್ದೀನಿ. ಅವಾಗ ನಾನು ಕೇಳಿದೆ, ಒಂದು ಹಾಫ್ ಆನ್ ಅವರ್ ಒಳಗೆ ತಪ್ಕೊಂಡು ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ದೆ ಅಳ್ತಾ ಅಳ್ತಾ. ಅಲ್ಲಿ ರಿಕ್ವೆಸ್ಟ್ ಮಾಡಿದೆ, ದಯವಿಟ್ಟು ಹಿಂಗೆ ಮಾಡಬೇಡಿ, ನೀವು ಕರೆಂಟ್ ಹೊಡಿಯಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದೀರಲ್ಲ ಅಂತ.
ಅದು ರಿಯಲ್ ಕರೆಂಟೇ ಹೊಡೆದಿದ್ದ ಅದು?
ಕರೆಂಟ್ ಹೊಡೆದಿದೆ, ಅದೆಲ್ಲ ಕ್ಲಿಪ್ಸ್ ಇದೆ. ಐದು ಫಿಂಗರಿಗೆ ಕರೆಂಟ್ ಹೊಡೆದಿತ್ತು ಸರ್, ಈ ಫಿಂಗರಿಗೆ ಜಾಸ್ತಿ ಹೊಡೆದಿತ್ತು.